ನಮಸ್ಕಾರ ಕರ್ನಾಟಕ. ಇವತ್ತು ಹೋಳಿಗೆ ಅಥವಾ ಒಬ್ಬಟ್ಟು ಹೇಗೆ ಮಾಡೋದು ಅಂತ ನೋಡೋಣ. 3 ಗಂಟೆಯ ಕಾಲ ನೆನೆಸಿರುವ ತೊಗರಿ ಬೇಳೆಗೆ ಈಗ ಮುಕ್ಕಾಲು ಬೌಲಷ್ಟು ನೀರು ಹಾಕೋಣ. ಬೇಳೆನ ಬೇಯಕ್ಕಿಟ್ಟು ಇಲ್ಲಿ ಕನಕವನ್ನು ಕಲಿಸ್ಕೊಳ್ಳೋಣ. 1 ಕಪ್ ಮೈದಾ, ಚಿಟಿಕೆ ಉಪ್ಪು ಮತ್ತು ಅರಿಶಿನ ಹಾಕಿ ಚಪಾತಿ ಹಸಿಟ್ಟು ಕಲಸೋ ಹಾಗೆ ಕಲಿಸ್ಬೇಕು. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾದಬೇಕು. ನಾವು ಜಾಸ್ತಿ ಚೆನ್ನಾಗಿ ನಾದಿದ್ರೆ ತಟ್ಟುವಾಗ ಅದು ಕಟ್ಟಾಗಲ್ಲ. ಇಲ್ಲಿ ಈಗ ಬೇಳೆ ಬೆಂದಿದೆ. ಈಗ ಈ ರೀತಿ ನೀರನ್ನು ಮತ್ತು ಬೇಳೆನ ಬಸಿಬೇಕು. ಮತ್ತು ಬೇಳೆಗೆ 1 ಕಪ್ ಬೆಲ್ಲ ಮತ್ತು ಮುಕ್ಕಾಲು ಕಪ್ಪಷ್ಟು ಕೊಬ್ಬರಿ ತುರಿನ ಹಾಕ್ಕೋಬೇಕು. ಈ ಮೂರು ಪದಾರ್ಥಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಪಾತ್ರೆಯಿಂದ ಬಿಡಬೇಕು ಅನ್ನೋ ತನಕ ಕಲಿಸ್ಬೇಕು. ಈಗ ಇದಾಗಿದೆ. ಈಗ ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಈಗ ಕನಕ ಮತ್ತು ಹೂರಣ ಎರಡೂ ರೆಡಿ ಇದೆ. ಒಬ್ಬಟ್ಟು ತಟ್ಟುವ ರೀತಿಯಲ್ಲಿ ತಟ್ಟಿ ಹೆಂಚು ಮೇಲೆ ಹಾಕಿದ್ರೆ ಒಬ್ಬಟ್ಟು ರೆಡಿ ಆಗೋಗುತ್ತೆ. ಈಗ ನೀವು ನೋಡ್ಬೋದು ಒಬ್ಬಟ್ಟು ಎಷ್ಟು ಚೆನ್ನಾಗಾಗಿದೆ ಅಂತ. ನೀವು ಇದೇ ವಿಧಾನದಲ್ಲಿ ಒಬ್ಬಟ್ಟು ಮಾಡಿದರೆ ಖಂಡಿತವಾಗಲೂ ಚೆನ್ನಾಗೇ ಬಂದಿರುತ್ತೆ, ಅದರಲ್ಲಿ ಡೌಟ್ ಇಲ್ಲ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಮುಂದೆ ಯಾವ ರೆಸಿಪೀಸ್ ಬೇಕು ಅಂತ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನಾನು ಮಾಡಿ ತೋರಿಸ್ತೀನಿ. ಧನ್ಯವಾದಗಳು.